ಇವತ್ತು ರವಿ, ಅನಿಕಾ, ವಿವೇಕ ಒಟ್ಟಿಗೆ ಇರ್ತಾರೆ. ವಿವೇಕ ಬರ್ತಾನೆ. ಅಲ್ಲ, ಬೋರ್ಡ್ ಮೆಂಬರ್ ಮೆಂಬರ್ ಎಲ್ಲ ನೀವಲ್ವಾ ಅಂತ ಕೇಳ್ತಾನೆ. ಅಲ್ಲ, ಅಗಸ್ತ್ಯ ಯಾಕೆ ಒಬ್ಬನೇ ಅವನ್ ನಿರ್ಧಾರ ಮಾಡಬೇಕು? ನೀವ್ಯಾರು ಈ ಬೋರ್ಡ್ಗೆ ಸಂಬಂಧ ಇಲ್ವಾ, ಈ ಶಾಲೆಗೆ ಸಂಬಂಧ ಇಲ್ವಾ ಅಂತ ವಿವೇಕ ಹೇಳ್ತಾನೆ ಅನಿಕಾಗೆ. ನೀವೆಲ್ಲ ನೀವು ನಿಮ್ಮಿಷ್ಟ, ಮುಂದೆ ವಿಚಾರ ಮಾಡಿ ನಿರ್ಧಾರ ನೀವು ಮಾಡಿ ಅಂತ ಹೇಳ್ತೀನಿ. ಅಲ್ಲಿಂದ ಹೊರಟೋಗ್ತಾನೆ. ಕಾವೇರಿ ಅಳ್ತಾ ಅಲ್ಲಿ ಕುತ್ಕೊಂಡಿರ್ತಾಳೆ ಶಾಲೆ ಹತ್ರ. ಅದನ್ನ ಟೀಚರ್ ತಿ ಮೊದ್ಲಿಗೆಲ್ಲ ಹೇಳಿರ್ತಾರಲ್ಲ, ಅವಮಾನ ಮಾಡಿದ್ದು, ನೀವೇನ್ ಸಂಬಂಧ, ಮಕ್ಳಿಗೆ ಯಾಕೆ ಈ ತರ ಮಾಡಿದ್ರಿ, ಮಕ್ಳಿಗೆ ನೀವು ಮೋಸ ಮಾಡ್ದಂಗೆ ಅಲ್ವಾ ಟೀಚರ್, ಕಾವೇರಿ ಟೀಚರ್ ಮಾತಾಡಿ ಟೀಚರ್ ಮಾತಾಡಿ ಅಂತ ಹೇಳ್ತಿದ್ರು ಅವರು. ಇದನ್ನೆಲ್ಲ ನೆನ್ಸ್ಕೊಂಡು ಕಾವೇರಿ ಅವರು ಅಳ್ತಾ ಇರ್ತಾರೆ. ಅಗಸ್ತ್ಯ ಅವರು ಬರ್ತಾರೆ. ಯಾಕೆ ಹೆಂಡ್ತಿ ಕಣ್ಣೀರ್ ಹಾಕ್ತಾ ಇದ್ದೀರಾ, ಆ ಥರ ಏನು ಅಳಕ್ ಹೋಗ್ಬೇಡಿ, ಮಕ್ಕಳು ಮೃದು ಸ್ವಭಾವದವರು ಅವರು, ಅವರು ಇದನ್ನೆಲ್ಲ ನೆನ್ಪಿಟ್ಕೊಳ್ಳಲ್ಲ ನೋಡಿ, ನೀವು ಮೊದ್ಲಿನಂಗೆ ಇರ್ತಾರೆ ಅವರು, ಮಕ್ಕಳೆಲ್ಲ ಇದೆಲ್ಲ ನೆನ್ಪಿಟ್ಕೊಳ್ಳಲ್ಲ ಅಂತ ಹೇಳ್ತಾರೆ ಅಗಸ್ತ್ಯ ಅವರು. ಅಲ್ಲ ಸರ್, ನನಗೆ ಆ ಟೀಚರ್ ಅವರು ಬೇಕಂತಾನೆ ಈ ಥರ ಅವಮಾನ ಮಾಡಿದ್ರಲ್ಲ, ಎಲ್ಲರಿದ್ರಿಗೂ ಎಲ್ಲ ಪೇರೆಂಟ್ ಎಲ್ಲ ಪೇರೆಂಟ್ಸ್ ಇದ್ರಿಗೂ ಅವಮಾನ ಮಾಡಿದ್ರಲ್ಲ ಸರ್ ಅಂತ ಹೇಳ್ತಾರೆ. ಇಲ್ಲಿ ಶಶಿಗೆ ಆ ಅಂಬಿಕಾ ವಿವೇಕ ಫೋಟೋ ಕಳ್ಸಿರ್ತಾನೆ. ಆ ಫೋಟೋನ ತಂದು ವಿಡಿಯೋನ ತಂದು ಶಶಿಗೆ ತೋರಿಸ್ತಾ ಇರ್ತಾಳೆ. ರೀ ರೀ ಇಲ್ಲಿ ನೋಡ್ ಬರ್ರಿ, ನೋಡ್ ನೋಡ್ರಿ ನೋಡ್ರಿ ಇಲ್ಲಿ ನನ್ನ ಮಗನ ಮಾನ ಮರ್ಯಾದೆ ಎಲ್ಲ ಹರಾಜಾಕ್ಬಿಟ್ಲು ಅವಳು ಕಾವೇರಿ. ರೀ ರೀ ನೋಡ್ರಿ ಇಲ್ಲಿ ನನ್ನ ಮಾನ ಮಗನ ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ಲು ಕಾವೇರಿ ಈತ ಅಂತ ಹೇಳ್ತಾಳೆ. ಎಲ್ಲ ವಿಡಿಯೋನ ತೋರಿಸ್ತಾಳೆ. ತೋರಿಸಿದಾಗ ಶಶಿ ಅವ್ರು ಹೇಳ್ತಾರೆ, ಅಲ್ಲ ಪರ್ಸನಲ್ ಮ್ಯಾಟ್ರ್ ಎಲ್ಲ ಟೀಚರ್ಸು ಆ ರೀತಿ ಮಾತಾಡ್ತಾರೆ ಅಂದ್ರೆ ಅವರಿಗೆ ಬುದ್ಧಿ ಇಲ್ವಾ, ಅವ್ರನ್ನ ಮೊದಲು ಸಸ್ಪೆಂಡ್ ಮಾಡಬೇಕು, ತೆಗೆದು ಹಾಕ್ಬೇಕು ಅವ್ರನ್ನ ಅಂತ ಹೇಳ್ತಾರೆ. ಅವ್ರನ್ನ ಎಲ್ಲಿ ಪ ತೆಗಿತೀರಾ, ಮೊದಲು ಕಾವೇರಿನ ಡಿಸ್ಮಿಸ್ ಮಾಡ್ರಿ ಅಲ್ಲಿಂದ ಅಂತ ಹೇಳ್ತಾರೆ. ಕಾವೇರಿ ಸ್ಕೂಲಿಗೆ ಬರ್ತಾಳೆ, ರೂ ಕ್ಲಾಸ್ ರೂಮ್ಗೆ ಬಂದು ಎಲ್ಲರಿಗೂ ಶುಭೋದಯ ಮಕ್ಕಳೇ ಅಂತ ಹೇಳ್ತಾರೆ. ನನಗೆ ಶುಭೋದಯ ಅಂತ ಹೇಳಲ್ವಾ ನೀವು ಅಂತ ಹೇಳ್ತಾರೆ. ಅಲ್ಲ ಟೀಚರ್ ಟೀಚರ್ ನೀವು ಮಾಡಿದ್ದು ಮೋಸ, ನೀವೆಲ್ಲ ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಟೀಚರ್ ಎಲ್ಲ ಬೇರೆಯವರೆಲ್ಲ ಹೇಳ್ತಾ ಇದ್ದಾರೆ, ಬೇರೆ ಟೀಚರು. ಆಮೇಲೆ ನನ್ನ ಹೆಸರು ಅಗಸ್ತ್ಯ ಅಂತ ನೀವು ನನ್ನನ್ನು ಪಾಸ್ ಮಾಡಿದ್ರಂತೆ, ಹೌದಾ ಟೀಚರ್? ನಿಮ್ಮನ್ನ ಎಲ್ಲರೂ ಈ ಶಾಲೆಯಿಂದ ತೆಗಿಬೇಕು ಅಂತ ಹೇಳ್ತಾ ಇದ್ದಾರೆ ಟೀಚರ್ ಅಂತ ಹೇಳ್ತಾರೆ ಅಲ್ಲಿ ಮಕ್ಕಳು. ನೀವು ಮತ್ತೆ ನೀವು ಯಾಕೆ ಈ ರೀತಿ ಸುಳ್ಳು ಹೇಳಿದ್ರಿ ಟೀಚರ್ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಮಕ್ಕಳೆಲ್ಲ ಬನ್ರು ಹೋಗೋಣ ಅಂತ ಎಲ್ಲರೂ ಎದ್ದು ಹೋಗ್ತಾರೆ. ಅವರು ಇಬ್ರು ಇರ್ತಾರಲ್ಲ, ಆ ಅನಿಕಾ ಹೇಳಿರ್ತಾಳೆ, ಆ ಟೀಚರ್ ಬರ್ತಾರೆ. ಅಲ್ಲ ಅವ್ರವರೇ ಮಾತಾಡ್ತಾರೆ. ಆ ಕಾವೇರಿ ಟೀಚರ್ ಎದುರುಗಡೆ ಬಂದು ನಿಂತ್ಕೊಂಡು ಹೇಳ್ತಾರೆ, ಅಲ್ಲ ಟೀಚರ್ ಇವಳಿಗೆ ಸ್ವಲ್ಪನೂ ಮಾನ ಮರ್ಯಾದಿಲ್ವಾ ನೋಡಿ, ದುಡ್ಡು ಅಂದ್ರೆ ಎಷ್ಟು ದೊಡ್ಡ ಸಾಹುಕಾರನ್ನೇ ಬುಟ್ಟಿಗೆ ಹಾಕೊಂಡ್ ಬಿಟ್ಟಿದ್ದಾಳೆ, ಚೀಟರ್ ಇವಳು, ಚೀಟರ್ ಕ್ರಿಮಿನಲ್ ಅಂತ ಹೇಳ್ತಾರೆ ಟೀಚರು. ಅವಳು ಬೇರೆ ಬೇರೆ ಬಂದಿರ್ತಾರಲ್ಲ ಇಬ್ರು, ಅವರು ನೋಡಿ ಕಾವೇರಿನ ನೋಡಿ ಹೇಳ್ತಾರೆ, ಈ ತರ ಮಾಡಿದ್ರೆ ಅಯ್ಯೋ ಹೆಂಗಪ್ಪ ಇವ್ರು ಇರ್ತಾರೆ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಬಂದು ಎಲ್ಲರೂ ಬರ್ಬೇಕಂತೆ ಬೋರ್ಡ್ ರೂಮಿಗೆ ಅಂತ ಹೇಳಿ ಹೋಗ್ತಾರೆ. ಎಲ್ಲರೂ ಬರ್ತಾರೆ ಬೋರ್ಡ್ ರೂಮಿಗೆ, ಅಂದ್ರೆ ಆಫೀಸ್ ರೂಮಿಗೆ.
ಬರ್ತಾರೆ, ಅಲ್ಲೆಲ್ಲರೂ ಕುತ್ಕೊಳ್ತಾರೆ. ಅನಿಕಾ, ವಿವೇಕ ಎಲ್ಲರೂ ಬಂದು, ರವಿ ಎಲ್ಲರೂ ಕುತ್ಕೊಂಡಿರ್ತಾರೆ ಡಿಸಿಷನ್ ತೆಗೆದುಕೊಳ್ಳೋದಕ್ಕೆ. ಹೇಳ್ತಾರೆ, ಈಗ ರವಿ ಅವರು ಹೇಳ್ತಾರೆ, ನೋಡಿ ನಿಮಗೆ ಒಂದು ಆಪ್ಷನ್ ಇದೆ, ನೀವೇ ರಿಸೈನ್ ಮಾಡಿ ಶಾಲೆ ಬಿಟ್ಟು ಹೋಗಬೇಕು, ಇಲ್ಲಾಂದರೆ ನಾವೇ ಡಿಸ್ಮಿಸ್ ಮಾಡ್ತೀವಿ ಅಂತ ರವಿ ಹೇಳ್ತಾನೆ. ಅಜ್ಜಿ ಕಾ ಅಗಸ್ತ್ಯ ಎಲ್ಲ ಸುಮ್ಮನೆ ಕುತ್ಕೊಂಡಿರ್ತಾರೆ ಅಲ್ಲಿ. ರೀ ಏನ್ರಿ ನೋಡ್ತಾ ಇದ್ದೀರಾ, ಆ ಫೈಲ್ ಕೊಡ್ರಿ ಅವ್ರಿಗೆ, ಕಾವೇರಿ ಅವ್ರಿಗೆ ಅಂತ ರವಿ ಅವರು ಬೇರೆ ಟೀಚರಿಗೆ ಹೇಳ್ತಾರೆ. ಟೀಚರ್ ಫೈಲ್ ತಂದು ಕೊಡ್ತಾರೆ. ಅಂದರೆ ಅಲ್ಲಿ ಸಹಿ ಮಾಡೋದಕ್ಕೆ, ಸಿಗ್ನೇಚರ್ ಮಾಡೋದಕ್ಕೆ, ನಾನೇ ಈ ಶಾಲೆನ ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ರೆಸಿಗ್ನೇಷನ್ ಲೆಟರಲ್ಲಿ ಸಹಿ ಮಾಡೋದಕ್ಕೆ. ಅಷ್ಟೊತ್ತಿಗೆ ಕಾವೇರಿಯವರು ಪೆನ್ನನ್ನು ತೆಗೆದುಕೊಳ್ತಾರೆ. ಪೆನ್ನನ್ನು ತೆಗೆದುಕೊಂಡು ಸಹಿಯನ್ನು ಮಾಡಬೇಕು ಅಷ್ಟು.